ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತಾವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳು ಮಾಡಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ರಿ, ನೀವು ಅಲ್ಲ ಕೊಡ್ರಿ, ಟೂ ಡಿ ಮೀಸಲಾತಿ ಇಂಪ್ಲಿಮೆಂಟ್ ಕೊಡ್ರಿ, ಒಪ್ಕೊಂಡ್ ನಮಗೇನೋ ಹೊಟ್ಟೆ ಹಸಿವಾಗಿದೆ, ನಾಷ್ಟಾರ ಕೊಡ್ರಿ, ಹೊಟ್ಟೆ ಊಟಾರ ಕೊಡ್ರಿ, ಹೊಟ್ಟೆ ತುಂಬ ಊಟದ ಸಂಕೇತ ಟೂ ಎ ಕೇಳಿವಿ, ಒಲ್ಲೆ ಅಂತ ನಾಷ್ಟ ಕೊಡ್ರಿ, ಕುಡ್ಕೊಂಡ್ ಬದುಕಂತ ಆರಾಮ. ನಾವು ಎಷ್ಟಾರ ನೂರ್ ಮಕ್ಳು ಏಳು ಮಕ್ಳು ಉದ್ಧಾರ ಆಗ್ತದೆ, ಕೊಡ್ರಿ. ಸರ್ಕಾರದ ಮಾಡಿ ಅದನ್ನ ಮಾಡಿ ಗೆಜೆಟ್ ಆಗೈತಿ, ಗೆಜೆಟ್ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿ ಸರ್ಕಾರ, ಯಾರು ಬೇಡ ಅಂತ. ಸುಪ್ರೀಂ ಕೋರ್ಟ್ ಆದೇಶ ಆಗೇ ಇಲ್ಲ, ಸುಳ್ಳು ಹೇಳ್ತಾರೆ ಇವರು. ಹಿಂದಿನ ಸರ್ಕಾರ ಅಂಡರ್ಟೇಕ್ ಕೊಟ್ಟೈತಿ, ಅದ್ರ ಬಗ್ಗೆ ಇವರು ವಿಚಾರಣೆ ಮಾಡಿಲ್ಲ. ವಿಚಾರಣೆ ಮಾಡ್ಬೇಕಾಗಿತ್ತಿಲ್ಲ, ಒಬ್ಬ ಅಡ್ವೊಕೇಟ್ ಜನರ ಮುಖ ವಿಚಾರಣೆ ಮಾಡಿದ್ರೆ ಖುಷಿ ಆಕೈತಿ, ಪ್ರಯತ್ನ ಮಾಡಕತ್ತಾರಪ್ಪ ಒಕ್ಕಲಿಗ ಲಿಂಗಾಯತರಿಗೆ ಅಂತ ಹೇಳಿ.
ಇಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಮಂಡಿಸ್ತೇನೆ ಅಂತ ಹೇಳಿದ್ದಾರೆ ಸರ್.
ಅದನ್ನ ಹೇಳ್ತೀನಿ ನಾನು.
ಈಗ ಅವರು ಸ್ವತಃ ಸಿಎಂ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಮಂಡಿಸ್ತೇನೆ.
ಆಯ್ತು, ಮತ್ತೆ ಕೇಳಕ್ ಅವ್ರ ಬಗ್ಗೆ ಏನ್ ನೋಡ್ರಿ, ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಈ ಹೋರಾಟ ಬೆಂಬಲ ಕೊಟ್ಟರು, ಒಬ್ರು ಯಾರೋ ಕೊಟ್ಟರು ಅವ್ರ ಬಗ್ಗೆ ಯಾಕೆ ನಾ ಮಾತಾಡ್ಬೇಕು
ಅಲ್ಲ, ಅವ್ರು ಸಾಮಾನ್ಯ ರಾಷ್ಟ್ರೀಯ ರಾಷ್ಟ್ರೀಯ
ನೋಡ್ರಿ. ಈಗ ನೋಡ್ರಿ, ನಮಗೆ ಪದವಿಗಳು ಪ್ಲಸ್ ಮುಖ್ಯ ಬರೋದಿಲ್ಲ, ಜನಸಾಮಾನ್ಯ ವ್ಯಕ್ತಿ ಬೆಂಬಲ ಕೊಟ್ಟು ಅವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ಕೇಳಿ
ಅಲ್ಲ ಅಲ್ಲ Swamiji ಅವ್ರೀಗ
ನೋಡ್ರಿ. ನಾವು ಸದ್ಯಕ್ಕೆ ವಿಷಯಾಂತರ ಮಾಡಕ್ ಹೋಗಲ್ಲ. ನಮ್ಮ ಪದವಿಗಳು ಇದ್ದಷ್ಟೇ ಅವ್ರ ಮಾತನ್ನು ಕೇಳ್ಬೇಕಂತಿಲ್ಲ, ಜನಸಾಮಾನ್ಯ ಮಾತನ್ನು ಕೇಳ್ಕೊಂಡು ಹೋರಾಟ ಮಾಡ್ತೀವಿ. ಜನಸಾಮಾನ್ಯಕ್ಕಿಂತ ದೊಡ್ಡವ್ರು ಯಾರೇ ಇಲ್ಲ. ವ್ಯಕ್ತಿಗಿಂತ ಸಂಘಟನೆ ದೊಡ್ಡದು, ಸಂಘಟನೆಗಿಂತ ಪೀಠ ದೊಡ್ಡದು, ಪೀಠಕ್ಕಿಂತ ಸಮಾಜ ದೊಡ್ಡದು. ಆ ಸಮಾಜ ಜನರು ಮಾತ್ರ ಹೋರಾಟ ಮಾಡ್ತಾರೆ. ಆ ನಡುವೆ ಸಣ್ಣ ಪುಟ್ಟ ಭಿನ್ನ ಬಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಗಲ್ಲ.
Swamiji ಅವ್ರೀಗ ಹಿಂದುಳಿದ ಹಿಂದುಳಿದ ವರ್ಗಗಳ ಒಕ್ಕೂಟ ಒಂದು ಮೆಮೊರಂಡಮ್ ಕೊಟ್ಟಿದೆ ಸಿಎಂ ಅವ್ರಿಗೆ, ಪಂಚಮಸಾಲಿ ಲಿಂಗಾಯತರಿಗೆ ಮೀಸಲಾತಿ ಕೊಡಬಾರದು ಅಂತ. ಮತ್ತೆ ಸಿಎಂ ಅವರ ಅದನ್ನ ಪ್ರಕಟಿಸಿದ್ದಾರೆ ಇವತ್ತು ಬೆಳಗ್ಗೆ.
ನೋಡ್ರಿ ನೋಡ್ರಿ ಇದು ನೋಡ್ರಿ, ನಮ್ಮ ಮುಖ್ಯಮಂತ್ರಿ ಜಾಣ ಮುಖ್ಯಮಂತ್ರಿಗಳು. ಹಿಂದೆ ನಾವು ಹೋರಾಟ ಶುರು ಮಾಡಿದಾಗ ಸಹ ಅವರೇ ಹಿಂಗ್ ಸ್ಟೇಟ್ಮೆಂಟ್ ಮನವಿ ಪತ್ರ ಕೊಡ್ಸಂತಾರೆ ಇಲ್ಲಿ, ಅಂದ್ರೆ ಇವ್ರು ಎದುರ್ಲಿ ಅಂತ ಕಾರಣಕ್ಕೆ ಅವರಿಗೆ ಕೇಳಕ್ಕೈತಿ, ಕೇಳ್ಕೊಂಡು ಯಾರು ಬಡತ್ತಾರೆ. ನಾವು ಯಾವುದೇ ಸಮಾಜಕ್ಕೂ ತೊಂದರೆ ಆಗಬಾರ್ದನ್ನ ಕಾರಣಕ್ಕೋಸ್ಕರ ಹೋರಾಟ ಮಾಡಕತ್ತೀವಿ. ನಿಮಗೆ ನಿಮ್ಮ ಬ್ಯಾಡನಕ್ಕೆ ನಿಮ್ ಕೇಳ್ತೀವಿ, ನಾವು ಬೇಕ ನಾ ಕೇಳ್ತೀವಿ. ಎಲ್ಲದಕ್ಕೂ ಸಂವಿಧಾನ ಐತಲ್ಲ, ಕೇಳುವಂತ ಹಕ್ಕನ್ನ ಸಂವಿಧಾನ ಕೊಟ್ಟಿದ್ದು ನಾವು ಕೇಳ್ತೀವಿ, ಕೊಡ್ಬೇಡ ಮನವೊಲಿಸಿ ಪೊಲೀಸ್ ಅಧಿಕಾರಿಗಳನ್ನ. ಕೊನೆಗೆ ಮತ್ತೊಂದು ಮುಂದೆ ಹೋಗಿ ಹೋಗಿ ನಾವು ಟ್ಯಾಕ್ಟ್ರಿ ಯಾರಿಗೆ ಅವಕಾಶ ಮಾಡಿಕೊಡಲ್ಲ ಅಂತ ಆದ್ರೂ ಸಹ ನಾವೇನಂದ್ವಿ, ಟ್ಯಾಕ್ಟ್ರಿಗಳು ಬಂದು ಸಹ ಬೆಳಗಾವಿ ನಗರದ ಹೊರ ಹೊರಗಡೆ ನಿಲ್ಲಿ, ನಾವ್ ಹೇಳೋ ಹೊರಗಡೆ ತರೋದು ಬೇಡ ಅಂತ. ಕೊನೆಗೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ಬಿಟ್ರು. ಏಕಾಏಕಿ ಐವತ್ನಾಲ್ಕು ಪ್ರೊಟೆಸ್ಟ್ಗಳು ಇದ್ದಾಗೂ ಸಹ ಕೇವಲ ಲಿಂಗಾಯತ್ ಪಂಚಮಸಾಲಿ ಹೋರಾಟಕ್ಕೆ ಬರುವಂತ ವಾಹನಗಳನ್ನ, ದ್ವಿಚಕ್ರ ವಾಹನಗಳು ನಾವು ತಡೆ ಹಿಡಿತೀವಿ ಅಂತ.
ಅದು ಸಂವಿಧಾನಕ್ಕೆ ಮಾಡಿದಂಥ ಅವಮಾನ, ಪ್ರಜಾಪ್ರಭುತ್ವ ಕಗ್ಗೊಲೆ ತಿಳ್ಕೊಂಡು ನಾವು ಹೋರಾಟ ಮಾಡಿದ್ವಿ. ನಮ್ಮ ಶಾಸಕರು ಒಳಗಡೆ ಹೋರಾಟ ಮಾಡಿದ್ರು. ಆಗ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ರು, ಜಿಲ್ಲಾಧಿಕಾರಿಗಳು ಮತ್ತೊಂದು ಆದೇಶ ಮಾಡಿದ್ರು. ಅವರ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಕೊಂಡೇಸ್ಕೊಪ್ಪದ ಜಾಗದಲ್ಲಿ ಬೃಹತ್ ರ್ಯಾಲಿ ಮಾಡಿಕೊಂಡು ಮುಖ್ಯಮಂತ್ರಿ ಒತ್ತಡ ಹಾಕುವ ತೀರ್ಮಾನ ಮಾಡಾಗ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಕೂಡುವಂತ ಸಂದರ್ಭದಲ್ಲಿ ಬರುವಂತ ವಾಹನಗಳಿಗೂ ಬಹಳ ಅಡೆತಡೆ ಉಂಟು ಮಾಡಿದ್ರು. ಆದ್ರೂ ನಾವು ಸಹನೆ ಕಳ್ಕೊಳ್ಳಿಲ್ಲ. ಇಲ್ಲ ಟ್ಯಾಕ್ಟ್ರಿ ಅಲ್ಲಿ ಬಂದ್ ಮಾಡೋಕೆ Swamiji ಅಂತ ಆಯ್ತಪ್ಪ ಅಂತ ಅದನ್ನೂ ಸಹ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ವಿ. ಕೊನೆಗೆ ನಾವು ರ್ಯಾಲಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ನಮಗೆ ಸ್ಪಂದನೆ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರವನ್ನೇ ಮುಖ್ಯಮಂತ್ರಿಗಳೇ ವೇದಿಕೆ ಬಂದು ಭರವಸೆ ಕೊಟ್ಬಿಡ್ಲಿ, ಅವರ ಸರ್ಕಾರದ ಸ್ಪಷ್ಟನೆ ಕೊಡ್ಲಿ ಅನ್ನುವಂಥ ಒಂದು ಹಕ್ಕೊತ್ತಾಯ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಆಗ್ರಹಕ್ಕೆ ಮಣಿದ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಪರವಾಗಿ ಮೂರು ಜನ ಮಂತ್ರಿಗಳನ್ನ ಕರೆಸಿದ್ರು, ಸುಧಾಕರ್, ವೆಂಕಟೇಶ್ ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪ ಅವರು. ಬಂದಂತ ಮೂರು ಜನ ಮಂತ್ರಿಗಳು, ಸರ್ಕಾರ ನಿಮ್ಮ ಪರವಾಗಿದೆ, ನಿಮ್ಮ
प्रमाणात दर्शन ಆಗಿದ್ದೀರಿ. महामेळाव्याला आम्ही ज्यावेळेला गेलो होतो त्यावेळेला आम्ही अगोदर इथल्या आमच्या आमच्या मॅजिस्ट्रेटकडनं म्हणजे कलेक्टरकडनं एक पत्र आम्ही त्यांना पाठवलं होतं की आमच्या लोकांना तुम्ही, महाराष्ट्रातल्या लोकांना, आमच्या मिनिस्टरना तुम्ही थांबवू नका, आमच्या आमदारांना तुम्ही थांबवू नका, आमच्या लोकप्रतिनिधी, तुम्ही जसं आमच्या गावात आलाय, हे आम्ही गावात चार पाच वर्ष मग त्यांनी जाम केल्यानंतर आम्ही त्यावेळेला त्यांना सांगितलं होतं की त्या तुमच्या लोकांना म्हणजे तुमच्या एसपीला आम्ही सांगितलं होतं बेळगावच्या की जर का असं आम्ही जाहीर केलं होतं तिथं, त्या पद्धतीनं तुमचं अधिवेशन आता सुरू आहे. आता हिवाळी अधिवेशन सुद्धा खास अधिवेशन आहे. कृष्णा साहेब वारल्यामुळे तुमचं एक दोन दिवस काय तर बुधवारपर्यंत स्थगित आहे. आमची तुम्हाला विनंती आहे की या ठिकाणी असणाऱ्या महाराष्ट्रातून येणाऱ्या सर्व नेतेगणांना कर्नाटकमध्ये अडवलं जातं ते बंद झालं पाहिजे. जर बंद झालं नाही तर आम्ही सुद्धा कर्नाटकच्या कुठल्याही मंत्र्यांना इथे फिरू देणार.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.